ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಮೆಂತ್ಯ ದೋಸೆನ ಈಸಿಯಾಗಿ ಸಾಫ್ಟಾಗಿ ಗೂಡು ಗೂಡಾಗಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿರುತ್ತೆ, ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಸೂಪರಾಗಿರುತ್ತೆ, ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಮೆಂತ್ಯ ದೋಸೆ. ಮತ್ತು ಮೆಂತ್ಯ ದೋಸೆನೂ ಕೂಡ ಹಾಗೆ ಮೆಂತ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ಥರ ಒಂದು ರೆಸಿಪಿಯನ್ನು ಮಾಡಿಕೊಂಡಾಗ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಬೆಳಗಿನ ಬ್ರೇಕ್ಫಾಸ್ಟು ಆದಂಗಾಗುತ್ತೆ. ನಾನೊಂದು ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ಈಗ ಅದನ್ನು ತೆಗೆದಿಟ್ಕೊಂಡಿದ್ದೆ. ದೋಸೆ ಅಕ್ಕಿ ಆದರೂ ಆಗುತ್ತೆ, ಇಡ್ಲಿ ಅಕ್ಕಿ ಆದರೂ ಆಗುತ್ತೆ, ನೀವು ಯಾವ ಅಕ್ಕಿ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಮೆಂತ್ಯ ಕಾಳನ್ನು ತೆಗೆದಿಟ್ಕೊಂಡಿದ್ದೆ ನೋಡಿ. ಇವೆರಡನ್ನು ಒಂದು ಎರಡು ಮೂ ಒಂದು ಮೂರು ನಾಲ್ಕು ಗಂಟೆ ಮೊದಲು ನಾವು ನೆನೆಸಿಟ್ಕೊಳ್ಬೇಕು ಇದನ್ನು. ಅಂದರೆ ಮೆಂತ್ಯ ಸ್ವಲ್ಪ ಲೇಟಾಗಿ ನೆನೆಯುತ್ತೆ, ಹಾಗಾಗಿ ಒಂದು ಮೂರು ನಾಲ್ಕು ಗಂಟೆ ಹೊತ್ತು ಮೊದಲು ಇದನ್ನು ನೆನೆಸಿಟ್ಕೊಳ್ಬೇಕು. ಈಗ ಮೂರ್ನಾಲ್ಕು ಗಂಟೆ ಆಗಿದೆ, ರುಬ್ಲಿಕ್ಕೆ ರೆಡಿಯಾಗಿದೆ ಈಗ ಮೆಂತೆನೂ ಕೂಡ. ಈಗ ನಾನಿಲ್ಲಿ ಮಂಡಕ್ಕಿಯನ್ನು ತೆಗೆದಿಟ್ಕೊಂಡಿದ್ದೆ ನೋಡಿ, ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಬೌಲ್ ಆಗುವಷ್ಟು ಮಂಡಕ್ಕಿ ಇದೆ. ಇದನ್ನು ಒಂದು ಹತ್ತು ನಿಮಿಷ ಮೊದಲು ನಾವು ನೆನೆಸ್ಕೊಂಡ್ರೆ ಸಾಕಾಗತ್ತೆ, ಬೇಗನೆ ನೆಂದು ಹೋಗುತ್ತೆ. ಒಂದು ಹತ್ತು ನಿಮಿಷ ರುಬ್ಲಿಕ್ಕೆ ಮೊದಲು ಒಂದು ಹತ್ತು ನಿಮಿಷ ಮೊದಲು ನೆನೆಸಿಟ್ಕೊಳ್ಬೇಕು. ಈಗ ಮಂಡಕ್ಕಿನೂ ಚೆನ್ನಾಗಿ ನೆಂದಿದೆ. ಈಗ ಮಿಕ್ಸಿ ಬೌಲಲ್ಲಿ ಇದನ್ನು ರುಬ್ಕೊಳ್ತೇನೆ ನಾನು. ಒಂದು ಅರ್ಧ ಅಚ್ಚು ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ ನಾನು. ಬೆಲ್ಲ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು. ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ ನೋಡಿ. ತೆಂಗಿನಕಾಯಿ ತುರಿನೂ ಜಾಸ್ತಿನೇ ಹಾಕ್ಕೊಳ್ಬೇಕು, ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಮೆಂತ್ಯಕಾಳು, ಮಂಡಕ್ಕಿ ಮತ್ತು ತೆಂಗಿನಕಾಯಿ ತುರಿಯನ್ನು ಮೊದಲಿಗೆ ನಾನು ಮಿಕ್ಸಿ ಬೌಲಲ್ಲಿ ರುಬ್ಕೊಳ್ತೇನೆ. ಈಗ ಇದನ್ನು ಹಾಕ್ಬಿಟ್ಟು ನೈಸಾಗಿ, ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಂಡು ತರಬೇಕು. ಅಕ್ಕಿಯನ್ನು ಸಪ್ರೇಟಾಗಿ ರುಬ್ಕೊಳ್ಳೋಣ. ಮೆಂತ್ಯಕಾಳು ಮತ್ತು ಮಂಡಕ್ಕಿ, ತೆಂಗಿನಕಾಯಿ ತುರಿಯನ್ನು ಮೊದಲಿಗೆ ರುಬ್ಕೊಳ್ಬೇಕು, ಯಾಕೆಂದರೆ ನೈಸಾಗಿ ಇದನ್ನು ರುಬ್ಕೊಳ್ಳೋಣ. ಎರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೆ ನಾನು, ಫ್ಲೇವರ್ ಚೆನ್ನಾಗಿರಲಿ ಅಂತೇಳಿ. ಏಲಕ್ಕಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಹಾಗೇನೂ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಂಡು ತರೋಣ. ಈಗ ಅಕ್ಕಿಯನ್ನು ಆಮೇಲೆ ಸಪ್ರೇಟಾಗಿ ರುಬ್ಕೊಳ್ಳೋದು. ಈಗ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೀವು ಬೆಲ್ಲ ಬೇಡ ಅಂದರೆ ಹಾಗೇನೂ ಮಾಡ್ಕೊಳ್ಬೋದು, ಬೆಲ್ಲ ಇಷ್ಟ ಇತ್ತಂದರೆ ಜಾಸ್ತಿನೂ ಹಾಕ್ಕೊಳ್ಬೋದು, ಬೆಲ್ಲ ಹಾಕದೇನೂ ಇದನ್ನು ಮಾಡ್ಕೊಳ್ಬೋದು. ಈಗ ಅಕ್ಕಿಯನ್ನು ಸ್ವಲ್ಪ ಚಿರೋಟಿ ರವದ ಹದದಲ್ಲಿ ರುಬ್ಕೊಳ್ಬೇಕು, ತುಂಬ ನೈಸ್ ಆಗಬಾರ್ದಿದು, ಈ ಹದದಲ್ಲಿ ರುಬ್ಕೊಳ್ಳಿ. ಈಗ ರುಬ್ಬಿದ ಮಿಶ್ರಣವನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ ನಾನು.
ಈಗ ಎರಡು ಮಿಶ್ರಣವನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಎರಡು ಮಿಕ್ಸ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ದೋಸೆನೂ ಕೂಡ ಸಾಫ್ಟಾಗಿ ಬರುತ್ತೆ. ಈಗ ಮಿಕ್ಸ್ ಆಗಿದೆ ಇದು. ಮೇಲ್ಗಡೆ ನಾನು ಬೆಲ್ಲ ಮತ್ತು ಉಪ್ಪು ಹಾಕಿಬಿಟ್ಟು ಓವರ್ ನೈಟ್ ಇದನ್ನು ಸೈಡಲ್ಲಿ ಇಟ್ಕೊಳ್ತೇನೆ. ಈಗ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ಮೆಂತೆಯನ್ನು ನಾವು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಈಗ ಓವರ್ ನೈಟ್ ನಾನು ಸೈಡಲ್ಲಿ ಇಟ್ಕೊಳ್ತೇನೆ ನೋಡಿ. ಬೆಳಿಗ್ಗೆ ತುಂಬ ಚೆನ್ನಾಗಿ ಹಿಟ್ಟು ಹುದುಗಿ ಬರುತ್ತೆ ನೋಡಿ. ಈಗ ದೋಸೆ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಿಟ್ಟು ಕೂಡ ಚೆನ್ನಾಗಿ ಹುದುಗಿ ಬಂದಿದೆ. ಬೆಲ್ಲ ಎಲ್ಲ ಕರಗಿ ಹೇಗಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಈ ಥರ ಹಿಟ್ಟು ಹುದುಗಿ ಬಂದಾಗ ಸಾಫ್ಟಾಗಿ ಗೂಡು ಗೂಡಾಗಿ ಬರುತ್ತೆ ದೋಸೆನೂ ಕೂಡ. ತುಂಬ ಸಿಂಪಲ್ಲು, ಹಾಗೆ ಬ್ರೇಕ್ಫಾಸ್ಟಿಗಂತೂ ಬೆಸ್ಟ್ ಆಗಿರುವಂಥ ಒಂದು ರೆಸಿಪಿ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ವೀಟ್ ಬೇಡ ಅಂದರೆ ಹಾಗೇನೂ ಮಾಡ್ಕೊಳ್ಬೋದು, ಅಥವಾ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ಇದನ್ನು ಮಿಕ್ಸಿ ಬೌಲು ರಾತ್ರಿ ರುಬ್ಬಿದ ತಕ್ಷಣ ಮಿಕ್ಸಿ ಬೌಲನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ಒಂದು ಗ್ಲಾಸಲ್ಲಿ ಹಾಕಿಟ್ಟಿದ್ದೆ. ಈಗ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಉದ್ದಿನ ಹಿಟ್ಟಿನ ಹದದಲ್ಲಿದ್ದರೆ ಸಾಕಾಗತ್ತೆ ಇದು ಹಿಟ್ಟು. ತುಂಬ ತೆಳುವೂ ಆಗಬಾರ್ದು. ನಾವು ಉದ್ದಿನ ದೋಸೆ ಯಾವ ಹದದಲ್ಲಿ ಮಾಡ್ತೀವಲ್ಲ ಅದೇ ಹದದಲ್ಲಿ ಈ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಹಿಟ್ಟು ರೆಡಿಯಾಗಿದೆ ನೋಡಿ. ಈಗ ತವನು ಕೂಡ ನಾನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ತುಂಬ ಸಾಫ್ಟಾಗಿ ಗೂಡು ಗೂಡಾಗಿ ದೋಸೆನೂ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ನೋಡಿ. ಈ ಥರ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸವರ್ಕೊಳ್ಬೇಕು. ನಾವು ಉದ್ದಿನ ದೋಸೆ ಹೇಗೆ ಮಾಡ್ತೀವಲ್ಲ ಅದೇ ಸೇಮ್ ಇರುತ್ತೆ. ಟೇಸ್ಟು ಬಾ ಸೂಪರಾಗಿ ಬರುತ್ತೆ ಮಾತ್ರ. ನಿಮಗೆಲ್ಲ ಇಷ್ಟವಾಗುವಂಥ ಒಂದು ರೆಸಿಪಿ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಮೇಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಳ್ಬೋದು. ತುಪ್ಪ ಹಾಕೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ನಾನು ತುಪ್ಪದಲ್ಲೇ ಅದನ್ನು ಸರ್ವ್ ಮಾಡ್ಕೊಂಡಿದ್ದೆ. ತುಪ್ಪದ ಜೊತೆ ತಿನ್ನಲಿಕ್ಕೂ ಸೂಪರಾಗಿ ಬರುತ್ತೆ ಇದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮೆಂತ್ಯ ದೋಸೆನೂ ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಇದನ್ನು ಟ್ರೈ ಮಾಡ್ಬೋದು. Thank you.